ನೀವಿಲ್ಲಿ ನೋಡ್ತಿರುವಂಥದ್ದು Tumkur ಸಮೀಪದ ದೇವರಾಯನದುರ್ಗದ ಕಾಡು. ಈ ದಟ್ಟ ಕಾಡಿನಲ್ಲಿ ಜೀ ಎನ್ನುವಂತಹ ಒಂದು ವಿಶೇಷವಾದಂತಹ ಶಬ್ದ ಈಗ ದಟ್ಟವಾಗಿ ಕೇಳಿಬರ್ತಿದೆ. ಕಾಡು ಅಂದಮೇಲೆ ಜೀ ಎನ್ನುವಂಥ ಶಬ್ದ ಕೇಳಿಬರುವಂಥ ಸಾಮಾನ್ಯ. ಆದರೆ ಈ ಕಾಲದಲ್ಲಿ ಈ ಶಬ್ದ ಅತೀ ಹೆಚ್ಚಾಗಿ ಕೇಳಿಬರುವಂಥದ್ದು ಒಂದು ವಿಶೇಷವೇ ಆಗಿದೆ. ಈ ವಿಶೇಷ ಏನು ಅನ್ನೋದನ್ನು ನೋಡೋದಕ್ಕೆ ಮುಂಚೆ ಆ ಶಬ್ದವನ್ನೊಮ್ಮೆ ನೀವು ಕೇಳಿ. ಅಡವಿ ಅರಣ್ಯದಲ್ಲಿ ಈ ರೀತಿ ಶಬ್ದ ಬರೋದನ್ನು ನೀವೆಲ್ಲ ಕೇಳಿಯೇ ಇರ್ತೀರಿ. ಆದರೆ ಆ ಶಬ್ದ ಎಲ್ಲಿಂದ ಬರ್ತಿದೆ, ಆ ಶಬ್ದ ಮಾಡ್ತಿರುವಂತಹ ಆ ಜೀವಿ ಯಾವುದು ಅಂತ ಎಂದಾದರೂ ಹುಡುಕೊಂಡು ಹೋಗಿ ನೋಡಿದ್ದೀರಾ? ಬಹುತೇಕ ಜನ ಹೋಗಿ ನೋಡಿರೋದೇ ಇಲ್ಲ. ಅದೇನೋ ಕೂಗ್ತಿದೆ ಅಂತ ಅದ್ರ ಗೊಡವೆಗೆ ಹೋಗದೇ ಇರೋರೇ ಹೆಚ್ಚು ಅಲ್ವೇ? ಆದರೆ ನಿನ್ನೆ ನಾನು ಈ ದೇವರಾಯನದುರ್ಗದ ಕಾಡಿನಲ್ಲಿ ಆ ಶಬ್ದಕ್ಕೆ, ಅದರ ಸಂಗೀತಕ್ಕೆ ಮನ ಸೋತು ಆ ಜೀವಿ ಯಾವುದಿರ್ಬೋದು ಅಂತ ಹುಡುಕೊಂಡು ಹೋಗಿದ್ದೆ. ನಿಜಕ್ಕೂ ಆ ಜೀವಿಯನ್ನು ಹುಡುಕೊಂಡು ಹೋಗಿ ಅದ್ರ ವಿಡಿಯೋ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ನಾವು ಸಮೀಪ ಹೋದರೆ ಅದು ಕೂಗೋದನ್ನೇ ನಿಲ್ಲಿಸ್ಬಿಡ್ತದೆ, ಇನ್ನಷ್ಟು ಹತ್ರಕ್ಕೆ ಹೋದರೆ ಆರಿ ಹೋಗ್ಬಿಡ್ತದೆ. ಹೀಗಾಗಿ ಅದೆಷ್ಟೋ ಆರಿ ಹೋದ ನಂತರ ಸಿಕ್ಕ ಈ ಜೀವಿಯನ್ನು ಹುಡುಕಿ ಈ ವಿಡಿಯೋ ಮಾಡಿದ್ದೀನಿ. ಕಾಡಿನ ಮರದ ತೊಗಟೆಯ ಮೇಲೆ ಕೂತ ಈ ಜೀವಿಯನ್ನು ಹುಡುಕೋದಕ್ಕೆ ಮತ್ತೊಂದು ಕಷ್ಟ ಇದೆ. ಅದು ಏನಪ್ಪ ಅಂದರೆ, ಈ ಮರದ ತೊಗಟೆ ಇರ್ತದಲ್ಲ, ಹೆಚ್ಚು ಕಮ್ಮಿ ಅದರ ಬಣ್ಣಕ್ಕೆ ಕೂಡ ಈ ಜೀವಿ ಕೂಡ ಬಂದಿರ್ತದೆ. ಅಂದರೆ ಇದೇ ಆ ಜೀವಿ ಅಂತ ಹುಡುಕೋದು ಬಹಳ ಕಷ್ಟ. ಈ ಮರದ ತೊಗಟೆಯ ಮೇಲೆ ಕೂತಿರುವಂತಹ ಆ ಕೀಟ ಅಥವಾ ದುಂಬಿ ನಿಮಗೆ ಸ್ಪಷ್ಟವಾಗಿ ಕಾಣ್ತಿದೆಯಲ್ಲ, ಇದೇ ಕಾಡಿನಲ್ಲಿ ಜೀ ಅಂತ ಕೂಗುವ ಸಿಕಾಡ ಅಥವಾ ಜೀರುಂಡೆ ಅಂತಲೂ ಕೂಡ ಇದನ್ನು ಕರೀತಾರೆ. ಈ ಜೀರುಂಡೆಗಳಲ್ಲಿ ಹಲವಾರು ವಿಧ ಇದ್ದಾವೆ. ಹೀಗಾಗಿ ಇವು ಕಾಡಿನಲ್ಲಿ ಒಂದು ವರ್ಷದ ಅವಧಿನಲ್ಲಿ ಆಯಾ ಕಾಲಕ್ಕೆ ತಕ್ಕಂತೆ ಆಯಾ ಬಗೆಯ ಜೀರುಂಡೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಂಗೀತದ ಮೂಲಕ ಮಾರ್ಧನಿಸ್ತಲೇ ಇರ್ತವೆ. ಅದಕ್ಕಾಗಿಯೇ ಕಾಡು ಯಾವಾಗಲೂ ಕೂಡ ಜೀ ಅನ್ನುವ ಸಂಗೀತವನ್ನು ಧ್ವನಿಸ್ತಾನೇ ಇರ್ತದೆ. ನೀವಿಲ್ಲಿ ನೋಡ್ತಿರುವಂಥದ್ದು ಈ ಈ ಕಾಲದಲ್ಲಿ, ಅಂದರೆ ಮಳೆಗಾಲ ಆರಂಭವಾಗುವಂತಹ ಈ ಕಾಲದಲ್ಲಿ ಇಡೀ ಕಾಡಿನಲ್ಲಿ ಮಾರ್ಧನಿಸ್ತಾ ಇದೆ. ಇದನ್ನು ಕೀಟಶಾಸ್ತ್ರಜ್ಞರು ಸ್ಪಷ್ಟವಾಗಿ ಸಿಕಾಡ ಅಂತೇಳಿ ಕರೀತಾರೆ. ಈ ಜಗತ್ತಿನಲ್ಲಿ ಸುಮಾರು ಎರಡು ಸಾವಿರದ ಐನೂರು ಬಗೆಯ ಸಿಕಾಡುಗಳಿದ್ದಾವೆ ಅಂತೇಳಿ ಕೀಟಶಾಸ್ತ್ರಜ್ಞರು ಹೇಳ್ತಾರೆ. ನಮ್ಮ ಕರ್ನಾಟಕದ ಮಲೆನಾಡಿನಲ್ಲೂ ಕೂಡ ಹತ್ತಾರು ಬಗೆಯ ಸಿಕಾಡುಗಳಿದ್ದಾವೆ, ಅಂದರೆ ಬಣ್ಣ ಬಣ್ಣದ ಸಿಕಾಡುಗಳಿದ್ದಾವೆ. ಇಲ್ಲಿ ನೀವಿಲ್ಲಿ ನೋಡ್ತಿರುವಂತಹ ಸಿಕಾಡ ಇದು ಸಾಮಾನ್ಯವಾಗಿ ಬಯಲುಸೀಮೆಯ ಕಾಡುಗಳಲ್ಲಿ ಮತ್ತು ಹೊಲಗಳ ಮರಗಳಲ್ಲಿ ಮತ್ತು ಮನೆಯ ಮುಂದಿನ ಮರಗಳಲ್ಲೂ ಕೂಡ ಕೆಲವೊಮ್ಮೆ ಕಾಣಿಸಿಕೊಂಡು ತನ್ನ ಝೇಂಕಾರವನ್ನು ಮೊಳಗಿಸ್ತಾ ಇರ್ತದೆ. ಈ ಕಾಡಿನಲ್ಲಿ ಸಂಗೀತ ಸ್ಪರ್ಧೆಯೇ ಏರ್ಪಟ್ಟಿದೆಯೇನೋ ಎಂಬಂತೆ ವಿಶಿಷ್ಟ ಶಬ್ದ ತರಂಗಗಳನ್ನು ಒಮ್ಮಿಸಿ ಸಂಗೀತ ರಸದೌತಣ ನೀಡುವಂತಹ ಈ ಸಿಕಾಡಗಳು ಅಥವಾ ಜೀರುಂಡೆಗಳು ಯಾಕಾಗಿ ಆ ರೀತಿಯ ಶಬ್ದವನ್ನು ಮಾಡ್ತವಪ್ಪ ಅಂದರೆ, ತಮ್ಮ ಸಂಗಾತಿಯನ್ನು ಆಕರ್ಷಿಸಲು ಈ ರೀತಿಯ ಶಬ್ದವನ್ನು ಮಾಡ್ತವೆ. ಹೌದು, ಸಾಮಾನ್ಯವಾಗಿ ಗಂಡು ಸಿಕಾಡಗಳು ಮಾತ್ರ ಈ ರೀತಿಯ ಶ ಸಂಗೀತವನ್ನು ಹೊರಹೊಮ್ಮಿಸ್ತವೆ. ಯಾಕೆ ಅಂದರೆ ತನ್ನ ಸಂಗಾತಿ ಹೆಣ್ಣನ್ನು ಆಕರ್ಷಿಸಲಿಕ್ಕೋಸ್ಕರ ಈ ರೀತಿಯ ಶಬ್ದವನ್ನು ಇವು ಮಾಡ್ತವೆ. ಈ ಗಂಡು ಸಿಕಾಡಗಳ ಅಥವಾ ಜೀರುಂಡೆಗಳ ಕೂಗಿಗೆ, ನಾದಕ್ಕೆ ಸ್ಪಂದಿಸುವ ಹೆಣ್ಣು ದುಂಬಿಗಳು ತಮ್ಮ ದೇಹದ ಹಿಂಭಾಗವನ್ನು ಮರದ ರೆಂಬೆ ಕೊಂಬೆಗಳಿಗೆ ಟಪ್ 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 ಎಂದು ಬಡಿದು ಅವು ಕೂಡ ಪ್ರತಿಸ್ಪಂದನೆಯನ್ನು ನೀಡ್ತವೆ. ಹೀಗಾಗಿ ಇಡೀ ಕಾಡು ಈ ಮಳೆಗಾಲ ಆರಂಭವಾಗುವುದಕ್ಕೆ ಮುಂಚೆ ಈ ದುಂಬಿಗಳ ಪ್ರಣಯೋನ್ಮಾದದ ನಾದದಿಂದ ಝೇಂಕರಿಸ್ತಾ ಇರ್ತದೆ. ಈ ನಾದದ ಮೂಲಕವೇ ಗಂಡು ಮತ್ತು ಹೆಣ್ಣು ದುಂಬಿಗಳು ಪರಸ್ಪರ ಆಕರ್ಷಿತವಾಗಿ ಮಿಲನ ಕಾರ್ಯವು ನಡೆದೋಗ್ತದೆ. ಈ ಮಿಲನ ಕಾರ್ಯ ಮುಗಿದ ನಂತರ ಗಂಡು ದುಂಬಿ ಸತ್ತು ಹೋಗ್ತದೆ, ಹೆಣ್ಣು ದುಂಬಿ ಮೊಟ್ಟೆಯನ್ನು ಇಡಲಿಕ್ಕೆ ಜಾಗವನ್ನು ಹುಡುಕೊಂಡು ಹೊರಟೋಗ್ತದೆ. ಅದು ಕೂಡ ಮೊಟ್ಟೆಯನ್ನು ಇಟ್ಟು ಸುಸ್ತಾಗಿ ತನ್ನ ದೈಹಿಕ ದೌರ್ಬಲ್ಯದ ಮೂಲಕ ಹೆಣ್ಣು ದುಂಬಿ ಕೂಡ ಸತ್ತು ಹೋಗ್ತದೆ. ಮಿಲನದ ನಂತರ ಮೊಟ್ಟೆಯನ್ನು ಇಟ್ಟು ಗಂಡು ಮತ್ತು ಹೆಣ್ಣು ದುಂಬಿಗಳು ಎರಡು ಸತ್ತೋದುವು ಅನ್ನೋಲ್ಲ, ಈ ಮೊಟ್ಟೆಗಳ ಮೂಲಕವೇ ಇವುಗಳ ಜೀವನ ಕ್ರಮ ಹೇಗಿರ್ತದೆ ಅನ್ನೋದನ್ನು ಈಗ ಹೇಳಬೇಕಾಗಿದೆ. ಹೆಣ್ಣು ದುಂಬಿ ಮರದ ತೊಗಟೆಯ ಬಿರುಕುಗಳಲ್ಲಿ ಮೊಟ್ಟೆಗಳನ್ನು ಇಟ್ಟು, ಅಂದರೆ ಯಾವ ರೀತಿಯ ಮೊಟ್ಟೆಗಳಪ್ಪ ಅಂದರೆ ಈ ನಾವು ಅನ್ನವನ್ನು ಮಾಡ್ತೀವಲ್ಲ ಅಕ್ಕಿ, ಅಕ್ಕಿ ಆಕಾರದ ಮೊಟ್ಟೆಗಳನ್ನು ಇಟ್ಟು ತನ್ನ ದೈಹಿಕ ದೌರ್ಬಲ್ಯದಿಂದ ಸತ್ತು ಹೋಗ್ತದೆ, ಅಂದರೆ ಸುಸ್ತಾಗಿ ಸತ್ತು ಹೋಗ್ತದೆ. ನಂತರ ಈ ಮೊಟ್ಟೆಗಳಿಂದ ಮರಿಗಳು ಆಚೆ ಬರ್ತವೆ. ಹೊರಬಂದಂತಹ ಮರಿಗಳು ಗಿಡದ ರಸವನ್ನು ಹೀರುತ್ತಾ ನೆಲಕ್ಕೆ ಉದುರ್ತವೆ. ಈ ನೆಲಕ್ಕೆ ಉದುರಿದಂತಹ ಆ ಮರಿಗಳು ನೆಲವನ್ನು ಕೊರೆದು ಆ ಯಾವ ಗಿಡ ಇರ್ತದಲ್ಲ ಆ ಗಿಡದ ಬೇರುಗಳಿಗೆ ಹೋಗಿ ಅಲ್ಲಿ ರಸವನ್ನು ಹೀರ್ಕೊಂಡು ಎರಡರಿಂದ ಮೂರು ವರ್ಷಗಳ ಕಾಲ ಅಲ್ಲಿಯೇ ಇರ್ತವೆ. ಅಂದರೆ ಇದು ಲಾರ್ವಾ ಅಂತ ಹೇಳಿ ಕರೀತಾರೆ. ಈ ಲಾರ್ವಾ ಅಂತ ಮುಗಿದ ನಂತರ ಈ ಭೂಮಿಯನ್ನು ಕೊರ ರಂಧ್ರದ ಮೂಲಕ ಕೊರ್ಕೊಂಡು, ಅಂದರೆ ಮಳೆಗಾಲದಲ್ಲಿ ರಂಧ್ರದ ಮೂಲಕ ಭೂಮಿಯನ್ನು ಕೊರೆದು ಆಚೆಗೆ ಬರುವಂತಹ ಈ ಲಾರ್ವಾಗಳು ಇದೇ ಮರವನ್ನು ಹೇರಿ ಗಟ್ಟಿಯಾಗಿ ಕಾಲುಗಳ ಮೂಲಕ ಹಿಡ್ಕೊಂಡು ಕೂತಿರ್ತವೆ. ಈಗ ಕೂತಿರ್ಬೇಕಾದ್ರೆ ಈ ಲಾರ್ವಾಗಳಿಗೆ ಒಂದು ದೊಡ್ಡ ಕವಚ ಇರ್ತದೆ. ಅಂದರೆ ಈ ಕವಚವನ್ನು ಸೀಳಿಕೊಂಡು, ನೀವಿಲ್ಲಿ ಏನು ನೋಡ್ತಾ ಇದ್ದೀರಲ್ಲ ಈ ದುಂಬಿ, ಈ ಕವಚವನ್ನು ಸೀಳ್ಕೊಂಡು ಈ ದುಂಬಿ ಆಚೆ ಬರ್ತದೆ. ಅಂದರೆ ಇದರ ಜೀವನ ಕ್ರಮ ಒಟ್ಟು ನಾಲ್ಕು ಹಂತಗಳಲ್ಲಿ ನಡೀತದೆ. ಮೊಟ್ಟೆಯನ್ನು ಇಡ್ತದೆ, ಆ ಮೊಟ್ಟೆಯಿಂದ ಮರಿಗಳು ಹೊರ ಬರ್ತವೆ. ಬಂದಂತಹ ಮರಿಗಳು ಎರಡರಿಂದ ಮೂರು ವರ್ಷಗಳ ಕಾಲ ಇದೇ ಮರದ ಬೇರಿನಲ್ಲಿ, ಅಂದರೆ ಭೂಮಿಯ ಆಳದಲ್ಲಿ ಇರ್ತವೆ ಲಾರ್ವಾದಲ್ಲಿ. ಆ ಲಾರ್ವಾ ಆಚೆಗೆ ಬಂದು ಕೆಲ ದಿನ ಈ ಮರದ ಮೇಲೆ ಕೂತು ಆ ಕವಚದಿಂದ ಆಚೆ ಬ ಬರ್ತದೆ. ಈ ಕವಚದಿಂದ ಆಚೆ ಬಂದಿದೆಯಲ್ಲ ಈ ದುಂಬಿ, ಇದು ತನ್ನ ಸಾವಿಗೆ ಹತ್ತಿರವಾಗ್ತಿದೆ ಅನ್ನುವಂತಹ ಹಂತ. ಅಂದರೆ ಇದು ಬಂದಂತಹ ಈ ಜೀವಿ, ಗಂಡು ಜೀವಿ ಹೆಣ್ಣನ್ನು ಆಕರ್ಷಿಸಲಿಕ್ಕೆ ಆ ಝೇಂಕಾರವನ್ನು ಮಾಡ್ತದೆ. ಆ ಝೇಂಕಾರಕ್ಕೆ ಆಕರ್ಷಿತವಾದಂಥ ಹೆಣ್ಣು ದುಂಬಿಯ ಜೊತೆ ಕೂಡಿ ಮಿಲನದ ನಂತರ ಈ ಗಂಡು ಜೀವಿ ಸತ್ತೋದರೆ ಮೊಟ್ಟೆಯನ್ನು ಇಟ್ಟಂತಹ ಹೆಣ್ಣು ಜೀವಿ ಅದು ಕೂಡ ತನ್ನ ಸುಸ್ತು ದೈಹಿಕ ದೌರ್ಬಲ್ಯದಿಂದ ಸತ್ತು ಹೋಗ್ತದೆ.
ಇವು ಮೊಟ್ಟೆಯಿಂದ ಆಚೆ ಬಂದು ಮರಿಗಳಾದಾಗ ಆ ಮರಿಗಳು ಭೂಮಿಯನ್ನು ಕೊರೆದು ಬೇರಿನ ರಸವನ್ನು ಹೀರ್ಲಿಕ್ಕೆ ಹೋದಂತಹ ಲಾರ್ವಾ ಹಂತದಲ್ಲಾಗಲಿ, ಮತ್ತು ಲಾರ್ವಾ ಹಂತದಲ್ಲಿ ಮರವನ್ನು ಏರಿ ಬಂದು ಗಟ್ಟಿಯಾಗಿ ಹಿಡಿದು ಕೂರ್ತವಲ್ಲ, ಈ ಯಾವ ಹಂತದಲ್ಲೂ ಕೂಡ ಇವು ಈ ದುಂಬಿಗಳಿಗೆ ರೆಕ್ಕೆಗಳು ಇರೋದಿಲ್ಲ. ಈ ಏನು ಈ ಮರವನ್ನು ಗಟ್ಟಿಯಾಗಿ ಕಾಲಿಂದ ಹಿಡಿದು ಕೂತಿರ್ತದಲ್ಲ, ಅದರ ಕವಚವನ್ನು ಸೀಳಿ ಬಂದ ನಂತರವೇ ಈ ರೆಕ್ಕೆಗಳು ಇದಕ್ಕೆ ಮೂಡ್ತವೆ. ನಿಜಕ್ಕೂ ನಮಗೆ ಈ ದುಂಬಿಗಳ ಬಗ್ಗೆ ಯಾಕಪ್ಪ ಇಷ್ಟು ಕುತೂಹಲ ಇರೋದು ಅಂದರೆ, ಇವು ಶಬ್ದವನ್ನು ಮಾಡೋದ್ರಿಂದ, ಆ ಶಬ್ದ ಸಂಗೀತದಷ್ಟು ರಸಮಯವಾಗಿರೋದ್ರಿಂದ ನಮಗೆ ಕುತೂಹಲ ಮೂಡಿದೆ. ಆದರೆ ಇವು ಗಂಟಲಿನಿಂದ ಆ ಶಬ್ದವನ್ನು ಮಾಡೋದಿಲ್ಲ. ಇವು ತನ್ನ ಹೊಟ್ಟೆಯ ಕೆಳಭಾಗದ ಟಿಂಬಲ್ಸ್ ಎಂಬ ಅಂಗದ ಮೂಲಕ ಈ ಸಂಗೀತವನ್ನು ಉತ್ಪತ್ತಿ ಮಾಡ್ತವೆ. ಮುಂಗಾರಿನ ಆರಂಭದಲ್ಲಿ ರೋಹಿಣಿ ಮಳೆಯನ್ನು ಸ್ವಾಗತಿಸುತ್ತಾ ಆರಂಭವಾಗುವಂತಹ ಈ ಜೀರುಂಡೆಗಳ ಝೇಂಕಾರ ಮೃಗಶಿರ, ಆರಿದ್ರ, ಪುನರ್ವಸುವಿನ ಮಳೆಯಲ್ಲಿ ಹೆಚ್ಚು ಸಂಭ್ರಮಿಸ್ತವೆ. ನಂತರ ಪುಷ್ಯ, ಅಶ್ಲೇಷ ಮಳೆಗಳಲ್ಲಿ ಇವುಗಳ ಝೇಂಕಾರ ಅತ್ಯಂತ ಉಚ್ಛ್ರಾಯ ಸ್ಥಿತಿಯನ್ನು ತಲುಪ್ತದೆ. ಮತ್ತು ಮಗೆ, ಉಬ್ಬೆ ಮಳೆಯಲ್ಲಿ ತಗ್ಗುತ್ತಾ ಕೊನೆಗೆ ಉತ್ತರೆ ಮಳೆಯಲ್ಲಿ ಈ ಸುಮಧುರ ಸಂಗೀತ ಕ್ಷಣಗಳು ಮುಗೀತವೆ. ಹೀಗೆ ಪ್ರತಿ ವರ್ಷ ಭೂಮಿಯಿಂದ ಮೇಲೆದ್ದು ಬಂದು ಮೂರ್ನಾಲ್ಕು ತಿಂಗಳು ಕಾಲ ಕಾಲ ಸಂಗೀತದ ರಸದೌತಣ ನೀಡುವ ಈ ದುಂಬಿಗಳು ತಮ್ಮ ಮುಂದಿನ ಪೀಳಿಗೆಗೆ ದಾರಿಯನ್ನು ಮಾಡಿಕೊಟ್ಟು ಈ ಭೂಮಿಯಿಂದ ತಮ್ಮ ಜಾಗವನ್ನು ಖಾಲಿ ಮಾಡ್ತವೆ. ಕಾಡಿನ ಈ ಝೇಂಕಾರ ಜೀವಿಗಳಿಗೆ ಶತ್ರುಗಳು ಯಾವಪ್ಪ ಅಂದರೆ ಪಕ್ಷಿಗಳು. ಪಕ್ಷಿಗಳು ಇವನ್ನ ಹಿಡಿದು ತಿಂತವೆ. ಈ ಸಿಕಾಡಗಳ ಅಥವಾ ಈ ಜೀರುಂಡೆಗಳ ಅಥವಾ ಕಾಡಿನಲ್ಲಿ ಝೇಂಕಾರ ಮಾಡುವ ಈ ಸಂಗೀತ ಜೀವಿಗಳ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಜಕ್ಕೂ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.